ಶ್ರೀ ಮಣ್ಣೆಮ್ಮದೇವಿ ಮಹಾಸಂಸ್ಥಾನ ಗಂಗರಸರ ನಾಡಿನ ಉತ್ಸವ ಜಾತ್ರಾ ಮಹೋತ್ಸವ. ತ್ಯಾಮಗೊಂಡ್ಲು ಹೋಬಳಿಯ ಇತಿಹಾಸ ಪ್ರಸಿದ್ಧ ಮಣ್ಣೆ ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವ ದಿನಾಂಕ 13-4-2025ರ ಭಾನುವಾರ ಪ್ರಥಮ ಪೂಜಿತ ಶ್ರೀ ಗಣೇಶ ದೇವಾಲಯದಲ್ಲಿ ರುದ್ರಾಭಿಷೇಕ, ವಿಶೇಷ ಪೂಜೆ. ಇದೇ ದಿನ ಸಂಜೆ ಶ್ರೀ ಚೌಡೇಶ್ವರಿ ದೇವಿಯವರ ಬೆಲ್ಲದಾರತಿ ಉತ್ಸವ. ಇನ್ನು ತಾರೀಕು 14-4-2025ರ ಸೋಮವಾರ ಶ್ರೀ ಸೋಮೇಶ್ವರ ಸ್ವಾಮಿ ಬೆಲ್ಲದಾರತಿ ಕಾರ್ಯಕ್ರಮ ಹಾಗೂ ವಿಶೇಷ ಉತ್ಸವ. ಇನ್ನು ತಾರೀಕು 15-4-2025ರ ಮಂಗಳವಾರ ಶ್ರೀ ಮಣ್ಣಮ್ಮದೇವಿ ಜಾತ್ರಾ ಮಹೋತ್ಸವ ಪ್ರಾರಂಭ. ಮೊದಲ ದಿನ ಅಮ್ಮನವರ ಮಡಿಲಕ್ಕಿ ಉತ್ಸವ ಪ್ರಾರಂಭ ಹಾಗೂ ಇದೇ ದಿನ ಸಂಜೆ ಶ್ರೀ ಊರ ಮಾರಮ್ಮದೇವಿ ಉಪಾದ ಹಾಗೂ ಶ್ರೀ ಮಣ್ಣಿಮದೇವಿ ಅಮ್ಮನವರ ಉಪಾರ ಉತ್ಸವ ಹಾಗೂ ವಿಶೇಷ ವಿಜೃಂಭಣೆಯ ಮೆರವಣಿಗೆ. ಇನ್ನು ತಾರೀಕು 16-4-2025ರ ಬುಧವಾರ ಅಮ್ಮನವರ ಮಡಿಲಕ್ಕಿ ಉತ್ಸವ ಹಾಗೂ ಶ್ರೀ ಪಾತರಾಜ ಸ್ವಾಮಿಯವರ ರಾಶಿ ಸೇವೆ. ಇನ್ನು ತಾರೀಕು 17-4-2025ರ ಗುರುವಾರ ಶ್ರೀ ಮಣ್ಣಮ್ಮದೇವಿ ಅಮ್ಮನವರ ವಿಜೃಂಭಣೆಯ ಮೆರವಣಿಗೆ ಹಾಗೂ ಅಂಗಧಾರಣೆಯೊಂದಿಗೆ ಪುರಪ್ರವೇಶ ಮಡಿಲಕ್ಕಿ ಕಾರ್ಯಕ್ರಮ. ಇದೇ ದಿನ ಸಂಜೆ ಶ್ರೀ ಊರ ಮಾರಮ್ಮ ದೇವಿಯ ತಂಬಿಟ್ಟಿನ ಆರತಿ ಮತ್ತು ಶ್ರೀ ಮಣ್ಣೆಮ್ಮ ದೇವಿ ಅಮ್ಮನವರ ತಂಬಿಟ್ಟಿನ ಆರತಿ ಕಾರ್ಯಕ್ರಮ. ಇನ್ನು ತಾರೀಕು 18-4-2025ರ ಶುಕ್ರವಾರ ಶ್ರೀ ಮಣ್ಣಮ್ಮದೇವಿ ಅಮ್ಮನವರ ವಿಜೃಂಭಣೆಯ ಮೆರವಣಿಗೆ, ಅಗ್ನಿಕೊಂಡೋತ್ಸವ ಹಾಗೂ ಇದೇ ದಿನ ಸಂಜೆ ಶ್ರೀ ಕುಕ್ಕಲಮ್ಮ ದೇವಿಗೆ ತಂಬಿಟ್ಟಿನ ಆರತಿ ಕಾರ್ಯಕ್ರಮ. ಇನ್ನು ತಾರೀಕು 19-4-2025 ಮಹಾರಥೋತ್ಸವ, ಶ್ರೀ ಮಣ್ಣಿಮದೇವಿ ಅಮ್ಮನವರ ಮಹಾರಥೋತ್ಸವ ಹಾಗೂ ನೂತನ ರಥದ ಲೋಕಾರ್ಪಣೆ. ತಾರೀಕು 20-4-2025ರ ಭಾನುವಾರ ಕಡೆಪರೀಕ್ಷೆ ಓಕುಳಿ ಉತ್ಸವ, ಶ್ರೀ ಆಂಜನೇಯ ಸ್ವಾಮಿ ಬೆಲ್ಲದಾರತಿ ಕಾರ್ಯಕ್ರಮ ಹಾಗೂ ಮಣ್ಣಮ್ಮದೇವಿ ಅಮ್ಮನವರ ವಿಜೃಂಭಣೆಯ ಮೆರವಣಿಗೆ ಹಾಗೂ ಕಳ್ಳರಾಟ ದೇವರ ಕುಣಿತದೊಂದಿಗೆ ಜಾತ್ರಾ ಮಹೋತ್ಸವ ಮುಕ್ತಾಯವಾಗಲಿದೆ. ಪ್ರತಿದಿನವೂ ವಿಶೇಷ ಅಲಂಕಾರ, ವಾದ್ಯ ವೈಭವ, ವಿಶೇಷ ರಥಗಳು, ವಿಜೃಂಭಣೆಯ ಮೆರವಣಿಗೆಗಳು ನಡೆಯುತ್ತವೆ ಹಾಗೂ ಪೌರಾಣಿಕ ನಾಟಕಗಳ ಪ್ರದರ್ಶನ ಇರೋದ್ರಿಂದ ಭಕ್ತಾದಿಗಳೆಲ್ಲರೂ ಆಗಮಿಸಿ ಗಂಗರಸರ ನಾಡಿನ ವಿಶೇಷ ನಾಡ ಉತ್ಸವ ಕಣ್ತುಂಬಿಕೊಳ್ಳಬೇಕಾಗಿ ವಿನಂತಿ ಮಾಡಲಾಗಿದೆ.
ಯಶಸ್ಸು ವಿದ್ಯಾಕೇಂದ್ರ ಮತ್ತು ಯಶಸ್ಸು ಪಿಯು ಕಾಲೇಜು 2025-26ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಫಲಿತಾಂಶದಲ್ಲಿ ಉತ್ತಮ ಅಂಕ ಪಡೆದಿದ್ದು, ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದೆ. ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ವಿಶಾಲವಾದ ಕ್ಲಾಸ್ ರೂಮ್ಗಳು, ಸ್ಮಾರ್ಟ್ ಕ್ಲಾಸ್ ರೂಮ್, ಉತ್ತಮ ಸೈನ್ಸ್ ಲ್ಯಾಬ್, ಕಂಪ್ಯೂಟರ್ ಲ್ಯಾಬ್ಗಳಿಂದ ಕೂಡಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ನಮ್ಮಲ್ಲಿ ಮಕ್ಕಳಿಗೆ ಧೈರ್ಯ ತುಂಬಲು ಕರಾಟೆ, ಜ್ಞಾನಶಕ್ತಿ ಹೆಚ್ಚಿಸಲು ಅಬಾಕಸ್, ಡ್ಯಾನ್ಸ್, ಯೋಗ ಹೀಗೆ ಇನ್ನು ಮುಂತಾದ ಚಟುವಟಿಕೆಗಳನ್ನ ಕಲಿಸಿಕೊಡಲಾಗುತ್ತೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದ್ದು, ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಯಶಸ್ ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಚಿಕ್ಕಬಾಣವಾರದ, ಮಾರುತಿ ನಗರ, ಬೆಂಗಳೂರು 560090. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9743176617 ಹಾಗೂ 7829814447.